ಕೊಲ್ಲಾಪುರ ಕನ್ನೇರಿ ಮಠದ ಅದೃಶ್ಯ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ವಿಜಯಪುರ ಹಾಗೂ ಬಾಗಲಕೋಟೆ ಜಿಲ್ಲಾ ಪ್ರವೇಶ ನಿಷೇಧ ಮಾಡಿರುವ ಆಜ್ಞೆಯನ್ನು ವಾಪಸ್ಸು ಪಡೆಯುವಂತೆ ಆಗ್ರಹಿಸಿ ಪಟ್ಟಣದ ವಿವಿಧ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು, ಸ್ವಾಮೀಜಿಯ ಅಭಿಮಾನಿಗಳು ಸೇರಿ ಪಟ್ಟಣದ ಅಂಬೇಡ್ಕರ್ ವೃತ್ತಿಯಿಂದ ಹಿಡಿದು ಅಬಾಜಿ ವೃತ್ತಿಯವರೆಗೆ ಮೌನ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಮಹಾದೇವ್ ಸನ್ಮುರಿ ಅವರ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಮಾಜಿ ವಿಧಾನ ಪರಿಷತ್ ಸದಸ್ಯ ವಿವೇಕರಾವ್ ಪಾಟೀಲ್ ಮಾತನಾಡಿ, ಧರ್ಮಗುರುಗಳು ಸಮಾಜದ ಕಣ್ಣಿನ ದೀಪಗಳು. ಇವರ ಮಾತು, ಇವರ ನಡೆ ಜನರ ಜೀವನದ ದಾರಿದೀಪವಾದಂತೆ. ಇಂಥ ಸನ್ಮಾರ್ಗದ ವಾಣಿಗಳನ್ನು ತಡೆಯುವ ಕ್ರಮವು ಧರ್ಮದ ಶಕ್ತಿ ಕುಂದಿಸಲು ಯತ್ನಿಸಿದಂತಾಗಿದೆ. ಸರ್ಕಾರ ತಕ್ಷಣವೇ ಈ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದರು. ಮೈಗೂರು ಆಶ್ರಮದ ಗುರುಪ್ರಸಾದ್ ಸ್ವಾಮೀಜಿ, ಮನ್ನಿಕೇರಿ ಗ್ರಾಮದ ವಿಜಯಾನಂದ ಸ್ವಾಮೀಜಿ, ಪಟ್ಟಣದ ಅನಂತನಾನಂದ ಸ್ವಾಮೀಜಿ, ಕಲ್ಮೇಶ್ವರ ಸ್ವಾಮೀಜಿ, ಅಶೋಕ್ ಅಂಗಡಿ, ಪ್ರಕಾಶ್ ಹುಕ್ಕೇರಿ, ಲಕ್ಷ್ಮೀಕಾಂತ್ ದೇಸಾಯಿ, ಬಾಬುರಾವ್ ವಾಗ್ಮೋಡೆ, ಭಗವಂತ್ ಬತ್ತಿ, ಶಿವಪುತ್ರ ಹಾಡ್ಕರ್, ಜೈದೀಪ್ ದೇಸಾಯಿ, ತಮ್ಗೌಡ ಪಾಟೀಲ್, ಬರ್ಮಾ ವಾಚಕ್ ಮಾಚಕ್ನೂರ್, ಗಣೇಶ್ ಕಾಂಬ್ಳೆ, ರಾಜು ಐತ್ವಾಡ್, ಮಾರುತಿ ಹಳ್ಳೂರೆ ಸೇರಿದಂತೆ ಪಟ್ಟಣದ ವಿವಿಧ ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು, ಪಟ್ಟಣ ಪಂಚಾಯತ್ ಸದಸ್ಯರು ಹಾಜರಿದ್ದರು.
ಹಿಂದೆ ನಿಂತ್ಕೊಳ್ರಿ. ಬಾಗಲಕೋಟೆ ಹಾಗೂ ವಿಜಯಪುರ ಜಿಲ್ಲೆಗೆ ಒಂದು ನಿರ್ಬಂಧ ಹಾಕಿರುವ ಕುರಿತು ನಾವು ರಾಯಬಾಗ್ ತಾಲೂಕಿನ ಪರಮ ಪೂಜ್ಯ ಶ್ರೀಗಳ ಭಕ್ತವೃಂದ ಹಾಗೂ ಅಭಿಮಾನಿ ಬಳಗದಿಂದ ರಾಯಬಾಗ್ ತಾಲೂಕಾ ಪ್ರತಿಭಟನೆಯನ್ನ ಮಾನ್ಯ ಶ್ರೀ ವಿವೇಕಣ್ಣ ಪಾಟೀಲ್ ಅವರು ಈ ನೇತೃತ್ವವನ್ನು ವಹಿಸಿಕೊಂಡು ಶ್ರೀಗಳಿಗೆ ಯಾ ಈ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ, ಅದನ್ನ ವಿರೋಧಿಸಿ ನಾವು ಇವತ್ತು ಪ್ರತಿಭಟನೆ ಮಾಡೋಣ ಅಂತ ಹೇಳಿ ಮಾಡಿದ ಯೋಚನೆ ಮಾಡಿದ್ರು. ಆ ಯೋಚನೆಗೆ ಹೋಗೊಟ್ಟು ತಾಲೂಕಿನ ವಿವಿಧ ಗ್ರಾಮಗಳಿಂದ ಶ್ರೀ
ಅಂಬೇಡ್ಕರ್ ವೃತ್ತದಿಂದ ನಾವು ಈಗ ಕೆಲ ಸ್ವಾಮೀಜಿಗಳು ಮತ್ತು ಕೆಲ ನಾಗರಿಕರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಕಾರ್ಯಕ್ರಮ ಪೂರ್ತಿ ಮುಗಿಯುವವರೆಗೂ ತಾವೆಲ್ಲರೂ ಇಲ್ಲೇ ಉಪಸ್ಥಿತರಿರಬೇಕು.
ಅಂತ ಕಾರ್ಯವನ್ನು ಮಾಡಿದ್ರಲ್ಲ, ಹಂಗ ಸತ್ಯ ಸನಾತನ ಧರ್ಮದ ಒಳಗ ಅನ್ಯಾಯ ಅಧರ್ಮ ಎಲ್ಲಾ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಅನಾಚಾರ ಆಗುವಂತ ಈ ಸಂದರ್ಭದೊಳಗ ಯಾವುದೇ ಒಬ್ಬ ವ್ಯಕ್ತಿ ಧ್ವನಿ ಎತ್ತುವಂತ ತಾಕತ್ತು ಎತ್ತಾರಂದ್ರ ನಮ್ಮ ಕನ್ನೇರಿ ಅಪ್ಪಾಜಿ ಅವರಿಗೆ. ಯಾಕ ಇವತ್ತಿನ ದಿನ ಎಲ್ಲ ಇಲ್ಲಿ ಸೇರುವಂತ ಬಂಧುಗಳು ರಾಯಬಾಗದ ನಮ್ಮ ಹಿರಿಯರಿಗೆ ಎಲ್ಲರಿಗೂ ಅನಂತ ಕೋಟಿ ನಮನಗಳನ್ನ ಸಲ್ಲಿಸ್ತಾನ. ಯಾಕಂದ್ರ ನೀ ಯಾವ್ದು ಜಾತಿ ನೋಡಿಲ್ಲ, ಮತ ನೋಡ್ಲಿಲ್ಲ, ಪಂಗಡ ನೋಡಿಲ್ಲ. ಅರೇ ನಮ್ಮ ಧರ್ಮಕ್ಕೂ ತೊಂದರೆ ಆದಾಗ, ನನ್ನ ಮಠ ಮತ್ತು ಮಂದಿರಗಳಿಗೆ ತೊಂದರೆ ಆದಾಗ ಇಂಥ ಪುತ್ತರಿಗೆ ತೊಂದರೆ ಆದಾಗ ತಾಕತ್ತು ತೋರಿಸಿ ಎಲ್ಲರೂ ಇಲ್ಲಿ ಬಂದು ನಿಂತಾರಲ್ಲ, ನೀವು ಮತ್ತೊಂದು ಮಗದೊಮ್ಮೆ ಅನಂತ ಕೋಟಿಗಳನ್ನು ಸಲ್ಲಿಸ್ತಾನೆ.
ಆಲಯವಿದ್ದರೆ, ವೇದವಿದ್ದರೆ, ಭೂಮಿ ಇದ್ದರೆ, ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ಜಾತಿ ಜಾತಿ ನಾಡ ಕಂಡ ಕರ್ನಾಟಕದ ಶ್ರೇಷ್ಠ ಸಂತರಾದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಪಾದಕ್ಕೆ ಹಣೆ ಮಣೆದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಪೂಜ್ಯರಿಗೂ, ಆತ್ಮೀಯ ಎಲ್ಲ ರೈತ ಬಾಂಧವರೇ, ಯುವಕರಿಗೆ, ವಿವೇಕಾನಂದ ಅವರಿಗೆ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ನಿರ್ಬಂಧ. ಯಾಕೆ ನಿರ್ಬಂಧ? ಒಂದು ಚಿಂತನೆ ನಿಮಗೆ ಕೊಡ್ತೀನಿ. ಹನ್ನೆರಡನೇ ಶತಮಾನದ ಎಲ್ಲಾ ಶರಣರು ಒಂದು ಮಾತನ್ನು ಹೇಳ್ತಿದ್ರು. ಏನ್ ಹೇಳ್ತಿದ್ರಂದ್ರ, ಇವನಾರವ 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 ಎಂದು ಅನಿಸಿದಿರಯ್ಯ. ಮತ್ತೀಗ ಏನ್ ಮಾಡಾಕತ್ಯಾರ ಯಾರ್ಯಾರು? ಎಲ್ಲ ಲಪಂಗ ಹೌದಿಲ್ಲ? ನಿಮಗೆ ಇನ್ನೊಂದು ಮಾತನ್ನು ಹೇಳ್ತಾನೋ, ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಏನಂತ ಬೈದ್ರು? ಆ ಶಬ್ದ ಗೊತ್ತದ ನಿಮ್ಗೆಲ್ಲರಿಗೂ. ಶಬ್ದ ಬೈದ್ರ ಅವ್ರ. ಯಾಕೆ ಬೈದ್ರಂದ್ರ, ಇಲ್ಲಿಯವರೆಗೆ ಅವರ ಬೇದಾರಿಲ್ಲ, ವಚನದಾವಿಲ್ಲ ನನ್ನಂತೇಲೆ. ವೇ ಬಸವಣ್ಣವ್ರು ಹೇಳ್ತಾರ ಏನಂತ, ವೇದವ ಓದುವವರ, ಶಾಸ್ತ್ರವ ಓದುವವರ ಮುಂದ ಇವರೆಲ್ಲ ಏನದಾರಲ್ಲ, ಇವರ ಬೆನ್ನ ಭಾರ ಮುರಿವೆ, ಮೂಗ ಕೊಯ್ಯುವೆ. ಬಸವಣ್ಣವ್ರು ಹೇಳ್ತಾರ, ಈ ದೇಶನಾಗ ವೇದ ಓದಬಾರ್ದ, ಶಾಸ್ತ್ರದಾವ, ನಮ್ಮಲ್ಲಿ ಷಟ್ ಶಾಸ್ತ್ರದಾವ, ಶಂಕರಾಚಾರ್ಯ ಅದ್ವೈತ ಸಿದ್ಧಾಂತದ, ಮಾಧ್ವರ ಸಿದ್ಧಾಂತದ, ರಾಮಾನುಜರ ಸಿದ್ಧಾಂತದ, ಇವನ್ನೆಲ್ಲಾ ಸಿದ್ಧಾಂತ ಓದಾರ ಹೋಗಿ ಮೂಗ್ ಹೋದ್ರ ನಡೀತದ. ದೊಡ್ಡವ್ರೇನೋ ಹೇಳಿದಾರ, ತಮ್ಮ ಸಿದ್ಧಾಂತವನ್ನು ಮಂಡಿಸುವತ್ನಾಗ ಆ ಮಾತನ್ನು ಹೇಳಿದಾರ. ಈಗ ನಾವು ನಿರ್ಣಯಕ್ಕೆ ಏನ್ ಬರೋದು? ಬಸವಣ್ಣ ಹೇಳಿದಾನ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರ ದೇವರಲ್ಲ ಅಂದಾಗ ನಾವೆಲ್ಲರೂ ಕೂಡಿ ಗುಡಿಗಳನ್ನು ಕೆಡವೋಣ. ಬಸವಣ್ಣ ಹೇಳ್ತಾನ, ವಿಭೂತಿ ಯಾರ ಹಣಿ ಮೇಲಿಲ್ಲ ಅವ್ರ ಮುಖವನ್ನು ನೋಡಲಾಗದು. ನೀವು ಎಲ್ಲಿದ್ರೆ ಎಂಟು ಜನ ಹಚ್ಚಿರಪ್ಪ ವಿಭೂತಿ? ಸರಿ ತಪ್ಪ ವಿಚಾರ ಚಿಂತನೆಗೆ ತುಂಬ ಹಚ್ಚಿದ್ರು ಅಂದಾರ. ಒಬ್ರು ಸ್ವಾಮೀಜಿಯವ್ರು ಹೇಳ್ತಾರ, ಕುಂಕುಮ ಹಚ್ಚಿದವ್ರು ಯಾರ್ಯಾರಪ್ಪ ಅಂತ ಕೇಳ್ದಾರ. ಯಾವಾಗ ಕುಂಕುಮ ಹಚ್ತಾರಂದ್ರ ಕುರಿಯನ್ನ ಕಡಿ ಸಂದರ್ಭದಾಗ ಹಚ್ತಾರತ್ತ. ಮತ್ತ ಸ್ವಾಮಿ ಅವ್ವ ಅಕ್ಕ ತಂಗ್ಯಾರ ಮತ್ ಕುಂಕುಮ ಹಚ್ಚದ ಏನ್ ಹಚ್ಚಾರಪ್ಪ? ವಿಚಾರ ಹೆಂಗದ ನೋಡಿ ನೋಡ್ರಿ. ಕುಂಕುಮ ಹಚ್ಚುದದ, ಭಂಡಾರ ಹಚ್ಚುದದ, ಬುಕ್ಕ ಹಚ್ಚುದದ, ಕರೀರ್ ಹಚ್ಚುದದ, ಕೆಂಪ್ ಹಚ್ಚುದದ, ಯಾರ್ಯಾರಿಗೆ ಹಣಿ ಎದಕ್ ಕೊಟ್ಟಾನ?
ಬರ್ಬೇಕು, ನಮ್ ಕಾಡು ಸಿದ್ದೇಶ್ವರ ಅಪ್ಪಾರ ಎಂತಾರ ಬರ್ಬೇಕು. ಸಣ್ಣವ್ರು ಯಾರು ಕೇಳಕಾಗ್ತದನ, ಇವ್ರಿಗೆ ಏನೋ ಕೇಳಿದ್ರೆ ಏನಾರು ಹೇಳ್ತಾರ ಅವ್ರು. ಅದಕ್ಕಾಗಿ ನಾವ್ ಏನ್ ಮಾಡ್ಬೇಕು, ನೀವು ನೀವು ಎಷ್ಟು ಮಠ ಕಟ್ತೀರಿ ಕಟ್ರಿ, ನೀವು ಎಷ್ಟು ಸಂಸ್ಕೃತಿಯನ್ನು ಬೆಳೆಸ್ತೀರಿ ಬೆಳೆಸ್ರಿ. ಎಲ್ಲರಿಗೂ ಈ ಕರ್ನಾಟಕ ಅಷ್ಟಲ್ಲ, ಈ ಭಾರತ ದೇಶದಲ್ಲಿ ಮನೆ ಮನೆಯಲ್ಲೂ ಬಸವಣ್ಣ ಇದ್ದಾನೆ. ಎಲ್ಲರೂ ಶರಣ ಸಂತರು ನಮ್ಮ ಮನೆಯಲ್ಲಿದ್ದಾರೆ, ನಮ್ಮ ಮನುಷ್ಯರಾಗಿದ್ದಾರೆ. ಯಾಕಂದ್ರೆ ಅವರು ನಮ್ಮವರು. ಅವರೆಲ್ಲ ಏನ್ ಮಾಡಿದ್ರಂದ್ರ ಶಿವನ ಆರಾಧಕರು, ಶಿವಶರಣರು. ಅವ್ರು ಯಾರು ಬೇರೆ ಅಲ್ಲ, ಬೇರೆ ಏನು ಕಟ್ಟಕ್ ಹೋಗಿಲ್ಲ ಅವರು. ನೋಡ್ರಿ, ಅವ್ರು ಆರಾಧನೆ ಮಾಡಿದಂತ ಆರಾಧನೆ ದೇವತೆಗಳೇನಾರಲ್ಲ ಎಲ್ಲರೂ ಶಿವನ. ಆಮೇಲೆ ಇನ್ನೊಂದು, ಇವರು ಗುಡಿ ಹೋಗಬೇಡ ಅಂತ ಹೇಳ್ತಾರೆ. ಗುಡಿ ಹೋಗಬೇಡ ಅಂದ್ರೆ ಏನು? ಎಲ್ಲ ಶರಣರ ಗುಡಿಗಳನ್ನು ಕಟ್ಟಿದ್ದಾರೆ. ಗುಡಿಗಳ ಕಟ್ಟಿ ಅಲ್ಲಿ ಸ್ಥಾವರಲಿಂಗನ ಇಟ್ಟಿದ್ದಾರೆ. ಹಂಗಾರೆ ಎಲ್ಲ ಶರಣರ ಗುಡಿಗೆ ಹೋಗಬಾರ್ದನ್ರಿ? ಹಾ, ಬಸವಣ್ಣ ಐಕ್ಯ ಮಂಟಪದಲ್ಲ, ಐಕ್ಯ ಮಂಟಪದಲ್ಲಿ ಏನದ? ಸ್ಥಾವರಲಿಂಗನೇ ಅದ. ಹಂಗಾರೆ ಸ್ಥಾವರಲಿಂಗ ಅಲ್ಲಿ ದರ್ಶನ ಮಾಡ್ಲಿಕ್ಕೆ ಹೋಗ್ಬಾರ್ದನ್ರಿ? ಹಾಗಾದ್ರೆ ಬಸವಣ್ಣ ಆರಾಧನೆ ಮಾಡಿದಂತ ಕೂಡಲ ಸಂಗಮನಾಥನ ಗುಡಿ ಅದ. ಹಂಗಾರೆ ಕೂಡಲ ಸಂಗಮನಾಥನ ಗುಡಿಗೆ ನಾವು ಹೋಗಬಾರ್ದನ್ರಿ? ಏನ್ ಹೇಳ್ತಾರೆ ಇವರು? ಎತ್ತ ನಮ್ಮ ಸಮಾಜದ ದಿಕ್ಕವನ್ನು ತಪ್ಪಿಸಾಕತ್ತಾರ. ಏನು ಹೇಳಬಾರ್ದನ್ನ ಹೇಳಕತ್ತಾರ. ನೀವು ಏನಾರು ಹೇಳ್ರಿ, ನಮ್ಮ ಸಂಸ್ಕೃತಿ ನಮ್ಮ ಸಮಾಜ ಉಳ್ಕೊಂಡು ಹೋಗ್ಬೇಕು, ನಮ್ಮ ಸಮಾಜದ ದಿಕ್ಕು ತಪ್ಪಿಸಬಾರ್ದು. ಆ ನಿಟ್ಟಿನಲ್ಲಿ ಎಲ್ಲ ಸ್ವಾಮೀಜಿಗಳು ಎಲ್ಲ ಮಠಾಧೀಶರು ಪ್ರಯತ್ನ ಮಾಡಬೇಕು. ನಾವೆಲ್ಲರೂ ಕೂಡಿ ಹೋದ್ರೆ ನಮ್ಮ ದೇಶ ನಮ್ಮ ಸಂಸ್ಕೃತಿ ಉಳ್ಸ್ಕೊಳಕಾಗ್ತದ. ನಾವೆಲ್ಲರೂ ಕೂಡಿ ಹೋದ್ರೆ ನಮ್ಮಿಂದ ಇದು ಸಾಧ್ಯ ಇಲ್ಲ. ಅದಕ್ಕೆ ಎತ್ತರ್ಲೆ ನೀವು ನೀವೇನ್ ಮಾಡ್ರಿ ಅಂದ್ರ ಈ ಸಮಾಜ ಮಾಡುವ ಕೆಲಸವನ್ನು ಮಾಡಕ್ ಹೋಗ್ಬೇಡ್ರಿ. ಕನ್ನೇರಪ್ಪರು ಹೇಳಿದ ನೂರಕ್ಕೂ ನೂರು ಸರಿ ಅದ ಅಂತ ನಾವು ಹೇಳಕ್ ಬಯಸ್ತೇವೆ ಈ ಸಮಯದಲ್ಲಿ. ಅದಕ್ಕಾಗಿ ಇನ್ನೂ ಪೂಜಾರಿ ಮಾತಾಡ್ತಾರೆ, ಇನ್ನೂ ಹಿರಿಯರು ಮಾತಾಡ್ತಾರೆ. ಎಲ್ಲರೂ ಒಂದೇ ಒಂದು ಗಟ್ಟಿ ಮನುಷ್ಯರ್ಬೇಕು. ನಾವೆಲ್ಲರೂ ಆತ್ಮ ಸ್ವರೂಪಿಗಳು. ನಮ್ಮೆಲ್ಲರೂ ತಂದೆ ಒಬ್ಬನೇ, ಅವ ಪರಮಾತ್ಮ, ಅವನೇ ಪರಶಿವ, ಅವನೇ ಕೂಡಲ ಸಂಗಮನಾಥ. ನಮ್ಮ ತಂದೆಯನ್ನ, ನಮ್ಮ ಅಣ್ಣ ತಮ್ಮರನ್ನ, ಎಲ್ಲ ಶಿವಚರಣ ಯಾರಾದ್ರೂ ನಮ್ಮ ಅಣ್ಣ ತಮ್ಮರಿದ್ದಂಗೆ, ನಮ್ಮ ಬಂಧುಗಳಿದ್ದಂಗೆ. ಅವ್ರನ್ನ ಯಾರನ್ನೂ ನಾವು ಬಿಟ್ಟು ಕೊಡಕ್ಕೆ ಸಾಧ್ಯ ಇಲ್ಲ, ಬಿಟ್ಟು ಕೊಡೋದೇ ಇಲ್ಲ. ಅವ್ರು ನಮ್ಮಿಂದ ಒಡೆದು ಹೋಗ್ಬೇಕಂತ ಇರ್ತಾರೆ, ನಾವು ಒಡೆದು ಹೋಗಕ್ ಬಿಡಂಗಿಲ್ಲ. ಇದಕ್ಕೆ ನೂರಕ್ಕೂ ನೂರು ಸತ್ಯ ಸಾಕ್ಷಿಯಾಗಿ ನಿಂತವ್ರು ಯಾರಂದ್ರೆ ನಮ್ಮ ಕನ್ನೇರಪ್ಪರು. ಕನ್ನೇರಪ್ಪರ ಮಾಡಿದಂತ ಆ ಅದ್ಭುತವಾದಂತ ಕಾರ್ಯಗಳನ್ನ ಎಷ್ಟು ಹೇಳಿದ್ರು ಕಮ್ಮಿ ಅದ. ಅವ್ರ ಕಳ್ಕಳಿ ನೋಡ್ಬೇಕು. ಎದ್ರ ಸಲ ಬೇತರ ಅಂತ ಆದ್ರೂ ತಿಳ್ಕೊಬೇಕು ನಾವು. ಎಷ್ಟು ಸಲ ಹೇಳಿದ್ರು ನೀವು ಕೇಳೋದಿಲ್ಲ, ಎಷ್ಟು ಸಲ ವಿನಂತಿ ಮಾಡ್ಕೊಂಡ್ರು ಕೇಳಿಲ್ಲ. ಅವಾಗ ಇನ್ನೇನು ಯಾವ ತರ ಹೇಳ್ಬೇಕು ಆ ತರ ಹೇಳಿದಾರ. ಹೇಳಿದ್ರೆ ಏನ್ ಬಾಳ ದೊಡ್ಡ ತಪ್ಪೇನಿಲ್ಲ. ಯಾಕಂದ್ರ ಅವರು ನೂರಾರು ದೇವತೆಗಳು, ನಮ್ಮ ದೇವತೆಗಳು ಶಿವನಿಗೆ ಹೆಂಗೆ ಬೇದಾರ್ರಿ? ಶಿವನ ಆರಾಧಕರು ಬಸವಣ್ಣ ಅಂತಕ್ಕಂಥ ಅವ್ರು ಇವರು ಶಿವನಿಗೆ ಬೇದಾರಲ್ಲ. ಆಗ ಅಷ್ಟರ ಜ್ಞಾನ ಬೇಕು ಬೇಡ. ಅದಕ್ಕೆ ಇರ್ಲಿ, ಇಲ್ಲಿ ಎಲ್ಲರೂ ನಾವು ಕುಡಿಯೋಲ್ಲ. ಇನ್ನೂ ಇದು ಉಗ್ರ ಪ್ರತಿಭಟನೆ ಮಾಡಬೇಕಾಗಿತ್ತು. ಕನ್ನೇರಪ್ಪರಿಗೆ ನಿರ್ಮಲಪ್ಪರು ಮಾಡ್ತಕ್ಕಂಥ ಒಳ್ಳೆ ಕಾರ್ಯಗಳನ್ನು ಎಲ್ಲರೂ ಬೆಂಬಲವಾಗಿ ನಿಲ್ಲಬೇಕಂತ ಹೇಳಿ ಒಂದ್ ಎರಡು ಮಾತುಗಳನ್ನ ಭಗವಂತ ಪಾದ ಕಲ್ಪಿಸಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಹಿರಿಯರನ್ನ, ರಾಯಬಾಗ ತಾಲೂಕಿನ ಎಲ್ಲ ಹಿರಿಯರನ್ನ, ನಮ್ಮ ವಿವೇಕಣ್ಣವರನ್ನ ಮೊದಲುಗೊಂಡು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರತಕ್ಕಂಥ ಎಲ್ಲ ಹಿರಿಯರೇ, ಶರಣ ಬಂಧುಗಳೇ ಹಾಗೂ ಮಾಧ್ಯಮದ ಮಿತ್ರರೇ, ಎಲ್ಲರಿಗೂ ಕೂಡ ಶರಣಾರ್ಥಿಗಳನ್ನ ತಿಳಿಸ್ತಾ, ಇವತ್ತು ನಾವೆಲ್ಲ ಬಂದಿರೋದು ಮೊದಲನೇದು ಕನ್ನೇರಿಯ ಪರಮ ಪೂಜ್ಯರಾಗಿರತಕ್ಕಂತಹ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳವರಿಗೆ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗೆ ನಿರ್ಬಂಧನೆಯನ್ನ ಹೇರಿದ್ದಕ್ಕಾಗಿ ಒಂದು ಉಗ್ರವಾದ ಪ್ರತಿಭಟನೆ. ಜೊತೆಗೆ ನಾವೆಲ್ಲರೂ ಮಾಡಬೇಕಾಗಿರುವಂತಹ ಕರ್ತವ್ಯಗಳೇನು ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗಿದೆ. ಬಹುಶಃ ಈ ಭೂಮಿ ಅತ್ಯಂತ ವಿಷಮುಕ್ತವಾಗಿ
ಬೆಳಿಬೇಕು, ಎಲ್ಲರಿಗೂ ಉತ್ತಮವಾದ ಆಹಾರ, ಉತ್ತಮವಾದ ಗಾಳಿ, ನೀರು ಸಿಗಬೇಕು ಅಂತ ತಿಳ್ಕೊಂಡು ಸುಮಾರು ವರ್ಷಗಳಿಂದ ಸರ್- ಸರ್ವ ಮನುಷ್ಯರ ಒಂದು ಆರೋಗ್ಯದ ದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ಪರಮ ಪೂಜ್ಯರು ಸಾಕಷ್ಟು ರೀತಿಯಲ್ಲಿ ಹೋರಾಟವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದರ ಜೊತೆಗೆ ಧರ್ಮದ ಸಂರಕ್ಷಣೆ, ಗೋವುಗಳ ಸಂರಕ್ಷಣೆ, ಸಂಸ್ಕೃತಿಯ ಸಂರಕ್ಷಣೆಗಾಗಿ ಇಡೀ ತಮ್ಮ ಬದುಕನ್ನ ಅವರು ಮೀಸಲಾಗಿಟ್ಟಂತಹ ಪರಮ ಪೂಜ್ಯರು, ಮಹಾತ್ಯಾಗಿಗಳಾಗಿರುವಂತವರು. ಇಂತಹ ಪರಮ ಪೂಜ್ಯರ ಸುಮಾರು ವರ್ಷಗಳಿಂದ ನನಗನಿಸ್ತದ.
ಮತ್ತು ನಿಷೇಧವನ್ನು ಹಿಂತೆಗೆದುಕೊಳ್ಳುವ ಬೇಡಿಕೆ. ಮಾನ್ಯರೇ, ಕರ್ನಾಟಕ ಈ ಕ್ರಮವನ್ನು ತೀವ್ರವಾಗಿ ಖಂಡಿಸುತ್ತದೆ ಮತ್ತು ಈ ಅದನ್ನು ಅಸಂವಿಧಾನ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವಂತದ್ದು ಎಂದು ಪರಿಗಣಿಸುತ್ತದೆ. ಪೂಜನೀಯ ಸ್ವಾಮೀಜಿಯವರ ಮಹಾನ್ ಸೇವಾ ಚಟುವಟಿಕೆಗಳು ಇಪ್ಪತ್ತೆಂಟು ದೇಶಿ ತಳಿಯ ಎರಡು ಸಾವಿರಕ್ಕೂ ಹೆಚ್ಚು ಗೋವುಗಳನ್ನು ಸಾಕಿ ಗೋ ಸಂರಕ್ಷಣೆ ಜೀವ ಗೋ ಸಂರಕ್ಷಣೆಗೆ ಜೀವನ ಸಮರ್ಪಣೆ ಮಾಡಿದ್ದಾರೆ. ಕಳೆದ ಎಂಟು ವರ್ಷಗಳಿಂದ ನಾಲ್ಕುನೂರಕ್ಕೂ ಹೆಚ್ಚು ಮಕ್ಕಳಿಗೆ ಊಟ, ವಸತಿ, ಶಿಕ್ಷಣ ಮಾರಾಟಕ್ಕಲ್ಲ ಎಂಬ ಸಂಕಲ್ಪದೊಂದಿಗೆ ಭಾರತೀಯ ಪರಂಪರೆಯ ಗುರುಕುಲ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಆರ್ನೂರಕ್ಕೂ ಹೆಚ್ಚು ವಯೋವೃದ್ಧರಿಗೆ ಗೌರವಧನ ಹಾಗೂ ಆರೈಕೆಯನ್ನು ಮಾಡ್ತಾ ಇದ್ದಾರೆ. ಆಯುರ್ವೇದ ಮತ್ತು ಅಲೋಪತಿಕ್ ಆಸ್ಪತ್ರೆಗಳ ಮೂಲಕ ಲಕ್ಷಾಂತರ ಬಡವರಿಗೆ ಅತಿ ಕಡಿಮೆ ಖರ್ಚಿನಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಒಂದು ಸಾವಿರಕ್ಕೂ ಹೆಚ್ಚು ಅನಾಥ ಮಕ್ಕಳು ದತ್ತು ದತ್ತು ತೆಗೆದುಕೊಂಡು ಅವರಿಗೆ ಊಟ, ಉಚಿತ ಶಿಕ್ಷಣದೊಂದಿಗೆ ಪೋಷಣೆಯನ್ನು ಮಾಡ್ತಾ ಇದ್ದಾರೆ. ಐದುನೂರಕ್ಕೂ ಹೆಚ್ಚು ಹಿಂದುಳಿದ ಶಾಲೆಗಳ ದತ್ತು ಪಾಲನೆ ಮತ್ತು ಗುಣಮಟ್ಟದ ಶಿಕ್ಷಣ ಶಿಕ್ಷಣದ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನೂರಕ್ಕೂ ಹೆಚ್ಚು ಬ್ರಹ್ಮಚಾರಿಗಳಿಗೆ ಸನ್ಯಾಸಿ ತರಬೇತಿ ನೀಡಿ ವೀರ ಸನ್ಯಾಸಿಗಳಾಗಿ ರೂಪಿಸುವ ಸೇವೆ ಮಾಡ್ತಾ ಇದ್ದಾರೆ. ಇಪ್ಪತ್ತು ವರ್ಷಗಳಿಂದ ಸುಮಾರು ಹದಿನೈದು ಲಕ್ಷಕ್ಕೂ ಹೆಚ್ಚು ರೈತರಿಗೆ ಸಾವಯವ ಕೃಷಿ, ನೈಸರ್ಗಿಕ ಹಾಗೂ ಗೋ ಆಧಾರಿತ ಕೃಷಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹತ್ತು ಸಾವಿರಕ್ಕೂ ಹೆಚ್ಚು ದೇಶೀಯ ಬೀಜಗಳ ಸಂರಕ್ಷಣೆ ಮತ್ತು ಹಂಚಿಕೆ ಮಾಡ್ತಾ ಇದ್ದಾರೆ. ಭಾರತದಲ್ಲಿ ಮೊದಲ ಬಾರಿಗೆ ಸಾವಯವ ಕೃಷಿ ವಿಜ್ಞಾನ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದಾರೆ. ಮಹಾನ್ ಕಾರ್ಯ ಮಾಡುವ ಸ್ವಾಮೀಜಿಯವರ ಸ್ವಾಮೀಜಿಯವರಿಗೆ ಮೇಲಿನ ನಿಷೇಧವನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ ಮತ್ತು ಮುಂದಿನ ಬೇಡಿಕೆ ಇಡುತ್ತೇವೆ. ಪರಮಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಮೇಲಿನ ಅಸ ಸಂವಿಧಾನ ಬಾಹಿರ ಜಿಲ್ಲಾ ಪ್ರವೇಶ ನಿಷೇಧವನ್ನು ತಕ್ಷಣ ಹಿಂತೆಗೆದುಕೊಳ್ಳಬೇಕು. ಸನಾತನ ಧರ್ಮದ ಗೌರವವನ್ನು ಕಾಯುವ ಸತ್ಪುರುಷರ ವಿರುದ್ಧ ರಾಜಕೀಯ ಅಥವಾ ಧಾರ್ಮಿಕ ದ್ವೇಷದಿಂದ ಪ್ರೇರಿತ ಕ್ರಮಗಳನ್ನು ತಮ್ಮ ಸೇವೆಯನ್ನು ಮುಂದುವರಿಸಲು ಅವಕಾಶ ನೀಡಬೇಕು. ಸ್ವಾಮೀಜಿಯವರು ಜನರ ಹೃದಯಗಳಲ್ಲಿ ಧರ್ಮದ ನೈತಿಕ ಮತ್ತು ಏಕತೆಯ ಚೇತನ ಶಕ್ತಿಯಾಗಿದ್ದಾರೆ. ಇಂಥ ಯುಗ ಪುರುಷರ ಧ್ವನಿಯನ್ನು ಅಡಗಿಸುವ ಪ್ರಯತ್ನವು ಸಮಾಜದ ಹಿತಾಸಕ್ತಿಗೆ ವಿರುದ್ಧವಾಗಿದೆ. ಆದ್ದರಿಂದ ಸರ್ಕಾರವು ತಕ್ಷಣ ಈ ನಿಷೇಧವನ್ನು ಹಿಂತೆಗೆದು ಸಮಾಜದಲ್ಲಿ ಶಾಂತಿ ಮತ್ತು ನಂಬಿಕೆಯನ್ನು ಪುನಃಸ್ಥಾಪಿಸಬೇಕೆಂದು.
ನೀಡ್ತಾ ಇದ್ದಾರೆ.
ಅಣ್ಣ, ಕೈ ತಾಳ ಮಾಡ್ರಿ ಅಣ್ಣ, ಕೈ ಕೆಳ ಮಾಡ್ರಲ್ಲ.
ದಯವಿಟ್ಟು ಒಂಚೂರು ಎಲ್ಲರೂ ಸಹಕರಿಸ್ಬೇಕು. ಮಾಧ್ಯಮ ಮಿತ್ರರು ಆ ಮನವಿ ನೀಡ್ತಕ್ಕಂತ ಇದನ್ ಮಾಡ್ತಾ ಇದ್ದಾರೆ, ಭಾವಚಿತ್ರ ವಿಡಿಯೋ ತಗೋತಾ ಇದ್ದಾರೆ. ಅವ್ರಿಗೆ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.